ಸ್ನೇಹಿತರೆ, ಸಮಸ್ತ kannada ನಾಡಿನ ಜನತೆಗೆ ನನ್ನ ನಮಸ್ಕಾರಗಳು. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು Vijayapura ಜಿಲ್ಲೆಯ ಇಂಡಿ ತಾಲೂಕಿನ lachyan ಎಂಬ ಗ್ರಾಮದಲ್ಲಿ ಶ್ರೀ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವವಾಗಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದ ಒಂದು ಅಂಗವಾಗಿ ಶ್ರೀ ಸತ್ಯ ಶರಣರ ಹೇಳಿಕೆಗಳನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ಸತ್ಯ ಸಿದ್ಧ ಶರಣರ ಹೇಳಿಕೆಗಳು ಅಂದರೆ ಸಾಕ್ಷಾತ್ ಭಗವಂತನ ವಾಣಿಗಳು. ಇದೇ ವರ್ಷ ಅಂದರೆ 2024ರಲ್ಲಿ ಮಳೆ, ಬೆಳೆ ಹಾಗೂ ಇನ್ನಿತರ ಭವಿಷ್ಯವಾಣಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಕೇಳಿ ಬಂದಿವೆ. ಇದನ್ನೆಲ್ಲವೂ ನಿಮ್ಮ ಜನತೆಗೆ ತೋರಿಸಿಕೊಡುವ ಒಂದು ಪ್ರಯತ್ನ ನಾನು ಪಟ್ಟಿದ್ದೇನೆ.
ಹೋಗಲ್ಲ.